ನಮಸ್ಕಾರ ಸರ್. ಇವತ್ತು ನಾನು ಏನಕ್ಕೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ವಿರುದ್ಧ ಆರೋಪಗಳು ತುಂಬ ಏನೇನೋ ಹೇಳಿ ಬಂದಿತ್ತು. ಆ ಆ ರೀತಿ ನಾನು ಯಾವುದೂ ಏನೂ ಮಾಡಿಲ್ಲ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್, ನಾನು ರಮೋಲ ಅವ್ರ ಜೊತೆ ಒಂದು ಫಿಲಮ್ ಅಗ್ರಿಮೆಂಟ್ ಮಾಡಿದ್ದೆ. ತೋರಿಸ್ತೇನೆ ನೋಡಿ. ಅಲ್ಲಿ ಅರವತ್ತು ಐವತ್ತು ಸಾವಿರ ಪೇಮೆಂಟ್ ಕೊಟ್ಟಿನಂತಿದೆ. ಆ್ಯಕ್ಚುಲಿ ನಾನು ಫುಲ್ ಪೇಮೆಂಟು ಕೂಡ ಮಾಡಿದ್ದೀನಿ. ಅವ್ರ ತಾಯಿಗೆ ಗೂಗಲ್ ಪೇ ಎಲ್ಲ ಮಾಡಿದ್ದೀನಿ ನೋಡಿ.
ಲೋಗೋ ಸ್ವಲ್ಪ ಡೌನ್.
ಆ ನಂತರ ನನಗೆ ಶನಿವಾರ ನೈಟು ಪೊಲೀಸರು ಬಂದೆ, ಮೀನ್ಸ್ ಮಿಡ್ ನೈಟ್ ಬಂದು ಒನ್ ಓ ಕ್ಲಾಕ್ ಅರೆಸ್ಟ್ ಮಾಡಿದ್ರು. ಮೀನ್ಸ್ ಅವ್ರೇನೋ ಲೈಂಗಿಕ ಕಿರುಕುಳ ಕೊಟ್ಟಿದ್ದೀನಿ, ವಿಡಿಯೋ ಮಾಡಿದ್ದೀನಿ ಅಂತ ಮೀನ್ಸ್ ಆರೋಪ ಮಾಡಿದರೆ. ನಾನು ಅದು ಯಾವುದೇ ರೀತಿ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗಸ್ಟಲ್ಲಿ ಅವರು ಬಾಂಬೆಗೆ ಬಂದಿದ್ರು ಮಾಡಿದ್ರು ಅಂತ ಹೇಳಿದರೆ, ಹಂಗಿದ್ದಿದ್ರೆ ಎರಡು ವರ್ಷ ಬೇಕಾಗಿರಲಿಲ್ಲ ಸರ್. ಅವತ್ತೇ ಪ್ರೂವ್ ಮಾಡ್ಬೋದು. ಸತ್ಯ ಇದನ್ನು ಒಂದು ವಾರದಲ್ಲಿ ಎರಡು ಸಲ ಕೊಟ್ಬಿಡ್ತಾನೆ. ಅದಾದಮೇಲೆ ಕೂಡ ನನ್ನ ಮೇಲೆ ಮೀನ್ಸ್ ಶೂಟಿಂಗ್ ಬನ್ನಿ ಅಂತ ಹೇಳಿದ್ರೆ, ಶೂಟಿಂಗ್ ಬನ್ನಿ ಅಂದಾಗ ಬರಲಿಲ್ಲ. ಅವಾಗ ಅಧ್ಯಕ್ಷರಿದ್ದರು, ಅವಾಗ ಸುರೇಶ್ ಸರ್ ಅಧ್ಯಕ್ಷರಿದ್ದರು. ಅವಾಗ ನನಗೆ ಒಂದು ಲೆಟ್ರ್ ಕೊಟ್ಟೆ, ಹಿಂಗೆ ಶೂಟಿಂಗ್ ಬರ್ಬೇಕು ಸರ್, ನಿಂತವ್ರನ್ನ ಲಾಸ್ ಆಗುತ್ತೆ ಅಂತ. ಅದಾದಮೇಲೆ ಕೂಡ ಶೂಟಿಂಗ್ ಮಾಡೋದ್ರು. ಅದಾದಮೇಲೆ ನಾನು ಅವರ ತಾಯಿ ಹತ್ರ ಮಾತಾಡಿದಾಗ ಕೆಟ್ಟ ಕೆಟ್ಟ ಪದದಲ್ಲಿ ಬೈತಾರೆ. ಅವರ ನರೇಶ್ ಅಂತ ಇನ್ನೊಬ್ರು ಯಾರೋ ಇದ್ದರು. ಸರ್ ಹಿಂಗೆಲ್ಲ ಅಲ್ಲೇ ಮಾಡಿದ್ರಲ್ಲ ಅಂತ ಕೇಳಿದ್ರು. ಚೆಕ್ ವಾಪಸ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಬೇಕಾದ್ರೆ ರೆಕಾರ್ಡಿಂಗ್ ಕೇಳಿಸಂದ್ರೆ ಕೇಳಿಸ್ತೀನಿ, ಒಂದೇ ನಿಮಿಷ ಕೇಳಿ. ಸುಮ್ ಸುಮ್ಮನೆ ಆರೋಪ ಮಾಡಿದ್ರು. ಎರಡು ವರ್ಷ ಬೇಕಿತ್ತ? ಸುಮ್ಮ ಸುಮ್ಮನೆ ನಾವು ಸಿನಿಮಾ ನೆಕ್ಸ್ಟ್ ಮಂತ್ ರಿಲೀಸ್ ಮಾಡ್ತಿದ್ವಿ. ನಾನು ಮೊನ್ನೆ ಕೂಡ ಒಂದು ಒಂದೂವರೆ ತಿಂಗಳಿಂದ ಬನ್ನಿ ಪ್ರಮೋಷನ್ ಮಾಡೋಣ ಅಂತ ಕರೆದಿದ್ದೆ. ನಾವೇನೂ ಮಾಡಿಲ್ಲ. ಆಮೇಲೆ ವಿಜಯ ಅವ್ರು ಹಿಂಗೆ ಬೈದಿದ್ದು ಅಂತ ನಾನು ವಿಜಯನಗರ ಸ್ಟೇಷನಲ್ಲಿ ಎನ್ ಸಿ ಆರ್ ಕೂಡ ಮಾಡಿಸಿದೆ. ಅವ್ರ ತಾಯಿ ವಿರುದ್ಧ ನನ್ನ ಜೀವ ಬೆದರಿಕೆ ಇದೆ, ನನ್ನ ಮೇಲೆ ಬೈತಿದ್ದಾರೆ ಅಂತ ಕೂಡ ಎನ್ ಸಿ ಆರ್ ಕೂಡ ಮಾಡಿಸಿದೆ. ಅದಾದಮೇಲೆ ಅವರು ಅದೇನು ಪೊಲೀಸವ್ರಿಗೆ ಅದೇನು ಕೊಟ್ಟು ಇದು ಮಾಡಿ ಮೀನ್ಸ್ ನನ್ನ ಮೇಲೆ ಕೊಟ್ಟರು. ಪೊಲೀಸರು ಅವ್ರ ಕರ್ತವ್ಯ ಮಾಡಿದ್ದಾರೆ, ಯಾಕಂದರೆ ಅವ್ರ ಡ್ಯೂಟಿ ಮಹಿಳೆ ಕೊಟ್ಮೇಲೆ ಅದು ಮಾಡಬೇಕು ಅಂತ. ಬಟ್ ಯಾವುದೇ ರೀತಿ ನಾನು ಅದೇ ರೀತಿ ಯಾವುದೇ ಒಂದೇ ಒಂದು ಕೂಡ ಮೆಸೇಜು ಮಾಡಿಲ್ಲ ಸರ್. ಈ ಥರ ಮೀನ್ಸ್ ಕೆಟ್ಟದಾಗಿ ಒಂದು ಮೆಸೇಜ್ ಮಾಡಿಲ್ಲ, ಒಂದು ಫೋನ್ ಮಾಡಿಲ್ಲ, ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಹಂಗೇನು ಆಗಿದೆ ಸರ್. ಎಷ್ಟು ಜನ ಇದ್ದಾರೆ ನಂಗೆ ಅಷ್ಟು ಜನ ಬೇಕಾದ್ರೆ ಹಂಗೇನೆ ಮಾಡಿದ್ರೆ ಚಪ್ಪಲಿ ಇಡೋರು ಬಿಡಿ, ಅಷ್ಟು ಓಪನ್ ಆಗಿರ್ತೀನಿ.
ಬಟ್ ಅವರೇ ಹೇಳ್ತಿದಾರಲ್ಲ ಇವಾಗ ಗೊತ್ತಿಲ್ಲದೆ ಕುಡ್ಸಿ ನನಗೆ ಇದೇನು ಖಾಸಗಿ ವಿಡಿಯೋಗಳನ್ನ ಮಾಡಿ ಬೆದರಿಸ್ತಾ ಇದ್ದಾರೆ ಅನ್ನುವಂಥದ್ದು.
ಹಾಂ ಹೇಳಿ ಮೇಡಮ್. ಹಾಂ ಕುಡ್ಸ್ ಹಾಂ ಏನು ಮಾಡಿದ್ರು? ಹಾಂ ಮೇಡಮ್, ಬ ಯಾವ ಬೆದರಿಕೆ ಮೇಡಮ್? ಎಲ್ಲಿ ಮಾಡಿದ್ದೀನಿ ಮೇಡಮ್? ವಾಟ್ಸಪ್ ಇದೆಯಾ ಇಲ್ಲ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ದೀನ, ಫೇಸ್ಬುಕ್ಕಲ್ಲಿ ಮಾಡಿದ್ದೀನ? ಎರಡು ವರ್ಷ ಬೇಕಿತ್ತು ಮೇಡಮ್ ಹಂಗೆ ಹೇಳೋಕ್ಕೆ? ಹಂಗೆ ಹೇಳೋಕ್ಕೆ ಎರಡು ವರ್ಷ ಬೇಕಿತ್ತು ಮೇಡಮ್. ಆಗಿದ್ರೆ ಮೇಡಮ್ ಅವತ್ತೇ ಕೊಟ್ಬಿಡ್ತಾರೆ ಮೇಡಮ್. ಇವತ್ತಾಗಿದ್ರೆ ಇವತ್ತೇ ಒಂದು ವಾರದಲ್ಲಿ ಎರಡು ದಿವಸ ಕೊಡ್ತಾರೆ. ಅದಾದಮೇಲೆ ನನ್ನ ಜೊತೆನೇ ಬಾಂಬೆಯಿಂದ ಬಂದ್ರಲ್ಲ ಮೇಡಮ್. ಅದಾದಮೇಲೆ ನನ್ನ ಜೊತೆನೇ ಎರಡು ತಿಂಗಳು ಆಮೇಲೆ ಶೂಟಿಂಗ್ ಮಾಡೋದಿಲ್ಲ ಮೇಡಮ್. ಆಮೇಲೆ ಅವ್ರ ನಂಬರ್ ನಾನು ಬ್ಲಾಕ್ ಮಾಡ್ಕೊಂಡಿದ್ದೆ, ಅವರು ಬ್ಲಾಕ್ ಮಾಡ್ಕೊಂಡಿದ್ದೆ. ನಾನು ಆಗಸ್ಟಲ್ಲಿ ಏನಂದೆ, ಇಲ್ಲಿ ಬಂದು ಬೇಡ ಬಿಡಿ ಏನೋ ಪಿಕ್ಚರ್ ರಿಲೀಸ್ ಪ್ರಮೋಷನ್ ಮಾಡಿ ಅಂತ ಲೆಟರ್ ಕಡೆ ಫೋನ್ ಎತ್ತಿಲ್ಲ, ಲೆಟರ್ ಕೊಟ್ಟಿದ್ದೆ ಸರ್. ಅಧ್ಯಕ್ಷ ಮನೆಗೆ ಹೋಗಿ ಮಾಡಿದ್ದೆ ಅಷ್ಟೇ. ಎರಡು ವರ್ಷ ಬೇಕಿತ್ತು ಮೇಡಮ್. ಒಂದು ಇದ್ರೆ ಮೀನ್ಸ್ ಸತ್ಯ ಇದ್ರೆ ಮೇಡಮ್ ಇಮ್ಮಿಡಿಯೇಟಾಗಿ ಕೊಟ್ಬಿಡ್ತಾರೆ. ನಾನು ಸತ್ಯವಾಗಿದ್ದೀನಿ ಮೇಡಮ್, ಅದಕ್ಕೆ ಧೈರ್ಯವಾಗಿ ಬಂದು ನಿಂತು ಮಾತಾಡಿದ್ದೀನಿ. ಸುಳ್ಳಿರೋ ಕಡೆ ಭಯ ಜಾಸ್ತಿ ಇರುತ್ತೆ ಮೇಡಮ್, ಸತ್ಯ ಇರೋ ಕಡೆ ಭಯ ಇರಲ್ಲ.
ಸರ್, ಈಗ ನಿಮ್ಗೆ ಅರೆಸ್ಟ್ ಮಾಡಿದ ಕಾರಣ ಏನು ಸರ್?
ಅದೇ ಹಿಂಗೆ ಲೈಂಗಿಕ ಅಂತ ಮೀನ್ಸ್ ಚೆಕ್ ಬೌನ್ಸ್ ಮಾಡಿದ್ದೀನಿ, ಚೆಕ್ ಎಲ್ಲ ಪೇಮೆಂಟು ಕ್ಲಿಯರ್ ಮಾಡಿದ್ದೀನಿ. ಅದು ರೌಡಿಗಳು ಬಿಟ್ಟು ನಾನು ಇವಾಗ ಓಪನ್ ಆಗಿ ಕೇಳ್ತೀನಿ ಮೇಡಮ್, ಯಾರು ರೌಡಿಗಳಿದ್ದಾರೆ ಮೇಡಮ್, ಆ ನಂಬರ್ಗಳಿದ್ರೆ ದಯವಿಟ್ಟು ಕೊಡಿ, ಅವ್ರು ಯಾರು ಮುಖಗಳಿದ್ರೆ ದಯವಿಟ್ಟು ಕೊಡಿ. ನಾನೇ ಪೊಲೀಸರು ಕಂಪ್ಲೇಂಟ್ ಕೊಡ್ತೀನಿ. ನಮ್ಮ ಅವ್ರ ತಾಯಿಗೂ ಹೇಳಿದ್ದೀನಿ, ನಮ್ಮ ನಾಯಕ ನಟಿಗೆ ಹಿಂಗೆ ಆಗ್ಬಾರ್ದು ಅಂತ ನಾನೇ ಕೊಡ್ತೀನಿ ಅಂತಲೂ ಹೇಳಿದ್ದೀನಿ. ಇದು ಇದು ಯಾರು ಬೇಕು ಬೇಕು ಅಂತ ನನ್ನಿಂದ ಸೇರಿ ಷಡ್ಯಂತ್ರ ಮಾಡ್ತಿದ್ರು ನಮಗಂತೂ ಗೊತ್ತಾಗ್ತಿಲ್ಲ ಸರ್.
ಈಗ ನಿಮ್ಮ ಫಿಲಿಮ್ ಪ್ರಮೋಷನ್ಗೆ ಬನ್ನಿ ಅಂತಂದ ಮೇಲೆ ಇದೆಲ್ಲ ಆಗ್ತಾ ಇರೋದಾ ಏನು?
ಫಿಲಮ್ ಸರ್, ನಾನು ಎರಡು ವರ್ಷದಿಂದ ಅವ್ರ ಹತ್ರ ನಾವು ಮಾತಾಡಿಲ್ಲ. ಫಿಲಮಲ್ಲಿ ಆಗಿ ಹೋಯಿತು ನಮ್ಮದು. ಮೀನ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅವರು ನವಂಬರ್ ಮುಗಿಸ್ಕೊಟ್ರು. ಆಮೇಲೆ ನಾನು ಸ್ವಲ್ಪ ಒಂದು ಆರು ತಿಂಗಳು ಒಂದೇನೋ ಇದು ಪರ್ಸ್ನಲ್ ಆಯಿತು, ಅಮೌಂಟು ಸಿನಿಮಾ ಮಾಡ್ಬೇಕು ಕಷ್ಟ ಆಯಿತು. ಒಬ್ಬ ನಿರ್ಮಾಪಕ ಸರ್, ಸಿನಿಮಾ ಮಾಡೋಕೆ ಎಲ್ಲಿಂದ ಎಷ್ಟು ಕಷ್ಟ, ಎಲ್ಲಿಂದ ದುಡ್ಡು ತಂದಿರ್ತಾನೆ, ಕಷ್ಟಪಟ್ಟು ಚಿನ್ನ ಎಲ್ಲ ಸಾಲ ಸೋಲ ಮಾಡಿ ಮನೆ ಹತ್ರ ಸಾಲಗಾರಗಳೆಲ್ಲ ಬರ್ತಾರೆ. ಹಂಗಿರು ಸಿನಿಮಾ ಮಾಡಿ ಸಿನಿಮಾ ಮಾಡಿ ಈ ಥರ ಮಾಡಿಸ್ಕೊಂಡು ಜೈಲಿಗೆ ಹೋಗ್ಬೇಕಾ ಸರ್? ಸಿನಿಮಾ ಮಾಡೋದೇ ತಪ್ಪ ಸರ್? ನಿರ್ಮಾಪಕ ಉಳಿಬೇಕು ಸರ್. ನಿರ್ಮಾಪಕ ಉಳಿದಿಲ್ಲ ಏನು ಸರ್ ಇದು? ಸಿನಿಮಾ ನಾವು ಎಲ್ಲಿಂದ ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಸರ್. ಹಂಗಿದ್ರೆ ಸರ್ ನಾವು ನಾನು ನಿಮ್ಮ ಹತ್ರ ಒಂದೇ ಒಂದು ಹೇಳ್ತೀನಿ ಸರ್, ನಾನು ಅಷ್ಟೊಂದು ಕಿರುಕುಳ ಕೊಟ್ಟಿದ್ರೆ ಬಾಂಬೆ ಇಂಟರ್ವ್ಯೂಗೆ ಬರ್ತಿರ್ಲಿಲ್ಲ ಅವ್ರು. ಚೇಂಬರ್ಗೆ ಒಂದು ಒಂದು ಬೇಡ ಸರ್, ನಾನು ಬೇಡ, ಚೇಂಬರ್ ಒಂದು ಗೌರವ ಕೊಟ್ಟವ್ರು ಒಂದು ಮಾತು ಹೇಳ್ಬೋದಿತ್ತಲ್ಲ, ಹಿಂಗೆ ಮಾಡ್ತಿದ್ರು, ಒಂದು ಯಾರಿಗೂ ಹೇಳಿಲ್ಲ. ಇದು ನಮ್ಮ ಮೇಲೆ ಏಕಾಏಕಿ ಯಾರು ಷಡ್ಯಂತ್ರ ಮಾಡ್ತಿರೋ ಗೊತ್ತಾ ಸರ್? ನಿರ್ಮಾಪಕನ ಉಳಿಸಿ ಸರ್. ಹಿಂಗಾದ್ರೆ ಸರ್ ನಿರ್ಮಾಪಕ ಭಯ ಬಂದ್ಬಿಡುತ್ತೆ, ಏನೂ ಮಾಡದೆ ಈ ಥರ ಜೈಲಿಗೆ ಹೋಗ್ಬೇಕು, ಇದೆಲ್ಲ ಯಾರಿಗೆ ಸರ್? ಇದೆಲ್ಲ ಮಾಡಿದ್ರೆ ಸರ್ ಎರಡು ವರ್ಷ ಬೇಕಿತ್ತು ಸರ್. ಯಾರು ತಪ್ಪು ಮಾಡಿದ್ರೆ ಇಮ್ಮಿಡಿಯೇಟಾಗಿ ಒಂದೇ ಸಲ ಕೊಡ್ತಾರೆ. ಇವಾಗ ನಾನು ನಿಮ್ಮ ಮೇಲೆ ಏನಾರು ಮಾಡಿದ್ರೆ ಅಟ್ಯಾಕ್ ಸರ್, ಇಮ್ಮಿಡಿಯೇಟಾಗಿ ಕೊಡ್ತಿರಲ್ಲ, ಒಂದು ವಾರ ಭಯ ಇತ್ತು, ಒಂದು ವಾರ ಕೊಡ್ತೀರಾ. ಇಲ್ಲ ಚೇಂಬರ್ ಏನೊಂದು ಮಾಡ್ಬೋದಿತ್ತಲ್ಲ ಸರ್. ಎರಡು ವರ್ಷ ಆಮೇಲೆ ನಾನು ರಿಲೀಸ್ ಆಗೋ ಟೈಮಲ್ಲಿ ಮಾಡಿದ್ರೆ ನನ್ನ ಸಿನಿಮಾ ಆಯಿತು, ನನ್ನ ಫ್ಯಾಮಿಲಿ, ನನ್ನ ಹೆಂಡತಿ ಸೂಸೈಡ್ ಮಾಡ್ಕೊಂಡು ಹೋಗಿದ್ದು, ನಮ್ಮ ಅಪ್ಪ ಅಮ್ಮನಿಗೆ ಹುಷಾರಿಲ್ಲ, ಅವ್ರೆಲ್ಲ ಯಾರು ಕೇರ್ ಮಾಡ್ತಾರೆ ಸರ್?
ಓಕೆ, ಇವತ್ತು ನೀವು ಚೇಂಬರಿಗೆ ಬಂದಿದ್ದೀರಾ, ಮನವಿ ಮಾಡಿದ್ದೀರಾ, ಏನಂತ ಅಂದ್ರು?
ಮನ ಮನವಿ ಮೊನ್ನೆ ಮಾಡಿದ್ದು ಅಧ್ಯ ಇವಾಗ ಅಧ್ಯಕ್ಷರು ಕೂಡ ಮಾತಾಡ್ತಾರೆ, ಅವರು ಹೇಳ್ತಾರೆ, ಅವರು ಕೂಡ ಒಂದು ಲೆಟರ್ ಮಾಡ್ತಿದ್ದಾರೆ ಈ ಥರ. ಯಾಕಂದ್ರೆ ನಿರ್ಮಾಪಕರು ಹಿಂಗೆ ಆಗ್ಬಾರ್ದು, ನಾಳೆ ಹಿಂಗಾದ್ರೆ ನಿರ್ಮಾಪಕರು ಎಲ್ಲಿ ಹೋಗ್ತಾರೆ ಮೇಡಮ್? ಇದ್ರೆ ಮೇಡಮ್ ಎರಡು ವರ್ಷ ಬೇಕಿತ್ತ ಮೇಡಮ್? ಒಬ್ರು ಸತ್ಯ ಒಂದು ಕೇಳ್ತೀನಿ ನಿಮ್ಮ ಹತ್ರ, ಇದ್ರೆ ಒಂದು ಏನಾದ್ರು ನಿಮ್ಗಾರು ಒಂದು ಎವಿಡೆನ್ಸ್ ಕೊಡ್ಬೋದಿತ್ತಲ್ಲ, ನಾನು ಮೆಸೇಜ್ ಮಾಡಿದ್ದೀನಿ, ಬ್ಲಾಕ್ ಮೇಲ್ ಮಾಡಿದ್ದೀನಿ ಅಂತ ನಿಮ್ಗಾರು ಒಂದು ಅಟ್ಲೀಸ್ಟ್ ಕಳಿಸ್ಬೋದಿತ್ತಲ್ಲ ಮೇಡಮ್. ಇಷ್ಟೆಲ್ಲ ಹೇಳಿದ್ರೆ ನಿಮ್ಗೊಂದು ನೋಡಿ ಒಂದು ಮೆಸೇಜ್ ಮಾಡಿದ್ರೆ ಅಂತ ಕಳಿಸ್ಬೋದಿತ್ತಲ್ಲ ಮೇಡಮ್.
ಈ ಹಿಂದೆ ಕೂಡ ಚೇಂಬರಿಗೆ ಬಂದಿದ್ರಿ, ಏನೋ ಸಂಧಾನ ಮಾಡುವಂತ ಕೆಲಸ ಏನೋ ಮಾಡಿದ್ರಂತೆ, ಹೌದಾ?
ಹಿಂದೆ ಸಂಧಾನ ಏನಾಗಿಲ್ಲ ಮೇಡಮ್. ಹಿಂದೆ ಅಲ್ಲಿ ಫಿಲಮ್ ಶೂಟಿಂಗ್ ಬನ್ನಿ ಅಂತ ಹೇಳಿದ್ರು, ಸುರೇಶ್ ಸರ್ದಾಗ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಆ ಟೈಮಲ್ಲಿ ನನ್ನ ಮೇಲೆ ಅಲ್ಲೇ ಆಗಿತ್ತು. ಅವಾಗ ಆಯ್ತಪ್ಪ ಶೂಟಿಂಗ್ ಮಾಡೋ ಅಂತ ಕಳಿಸಿದ್ರು.
ಹ್ಮ್.
ಅವಾಗಲೂ ಕೊಡ್ಬೋದಿತ್ತಲ್ಲ ಮೇಡಮ್, ಶೂಟಿಂಗ್ ಮಾಡ್ಬೇಕಾರೆ ಅವಾಗಲೂ ಹೇಳ್ಬೋದಿತ್ತಲ್ಲ ಹಿಂಗೆ ಮಾಡಕ್ಕೆ ಬಂದಿದ್ರು ಅಂತ. ಅವಾಗ ಹೇಳಿ ಏನು ಹೇಳಿದ್ದೆ, ಇವಾಗ ಏಕಾಏಕಿ ನನ್ನ ಮೇಲೆ ಯಾರು ಯಾರು ಷಡ್ಯಂತ್ರ ಮಾಡಿದ್ರು ಗೊತ್ತಿಲ್ಲ ನನಗೆ, ನನಗಂತೂ ಗೊತ್ತಾಗ್ತಿಲ್ಲ ಸರ್. ನಿರ್ಮಾಪಕರು ಉಳಿಬೇಕು ಸರ್ ಅನ್ನೋದು ಮೀನ್ಸ್ ಎಲ್ಲಿಂದ ಕಷ್ಟಪಟ್ಟು ತಂದಿರ್ತೀವಿ ಸರ್, ಎಲ್ಲರ ಟೆಕ್ನಿಷಿಯನ್ಗಳು ಪೇಮೆಂಟ್ ಹೋಗಿರುತ್ತೆ, ನಮ್ಗೆ ಹಿಂಗೆ ಆಗ್ಬಿಟ್ರೆ ಸರ್ ಎಷ್ಟು ಭಯ ಆಗು ಸರ್. ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತು ಸರ್ ನಮಗೆ. ಸಾಲ ಸೌಲ ತಂದು ಮಾಡಿರ್ತೀವಿ, ಒಬ್ಬರು ಒಂದು ರೂಪಾಯಿ ಕೊಡಲ್ಲ. ಇವಾಗೆಲ್ಲ ನಮ್ಮ ಮೇಲೆ ನೆಗೆಟಿವ್ ಬರುತ್ತೆ. ಬಟ್ ಪಿಚ್ ದೇವ್ರ ದಯೆಯಿಂದ ಪಿಕ್ಚರ್ ತುಂಬ ಚೆನ್ನಾಗಿದೆ ಅದಂತೂ. ನಾನು ಅದಕ್ಕೆ ಅದೇ ಅಧ್ಯಕ್ಷ ಹತ್ರ ಹೇಳಿದ್ದೀನಿ ಸರ್, ಒಂದು ಕ್ಲಿಯರ್ ಮಾಡಿಬಿಡಿ, ನಮ್ಮ ಪ್ರಮೋಷನ್ ನಾವು ಮಾಡ್ಕೋತೀವಿ, ನಮ್ಮ ಸಿನಿಮಾ ನಮ್ಗೆ ಚೆನ್ನಾಗಿದೆ, ಯಾರಿಲ್ಲ ಅಂದ್ರೆ ನಮ್ಮ ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಜನ ನೋಡೇ ನೋಡ್ತಾರೆ, ಸಿನಿಮಾ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ನೋಡಲ್ಲ, ಅಷ್ಟೇ ಸತ್ಯ ಸರ್ ಇರೋದು.
ಸರ್, ಈಗೇನು ಲೆಟ್ರ್ ಕಳಿಸ್ತಾರಂತಲ್ಲ ಮೂಲ ಅವ್ರಿಗೇನೋ?
ಹಾಂ, ಅಧ್ಯಕ್ಷರು ಅದನ್ನು ಲೆಟರ್ ಕಳಿಸ್ತಾರಂತೆ. ಅದು ಅವ್ರೇನಾದ್ರು ರಿಪ್ಲೈ ಮಾಡಿಲ್ಲ ಅಂದರೆ ಮಹಿಳಾ ಸಂಘಕ್ಕೂ ಹೋಗುತ್ತೆ. ಯಾಕಂದರೆ ಸರ್ ಒಬ್ಬರು ಅನ್ಯಾಯ ಆಗ್ಬಾರ್ದು ಸರ್, ನೋಡಬೇಕು. ಯಾಕಂದರೆ ಸುಮ್ಮನೆ ಏನು ಗೊತ್ತಿಲ್ಲದೆ ಏನೇನೋ ಮಾಡ್ಬಿಡೋದಲ್ಲ ಸರ್. ಚೇಂಬರ್ಗೆ ಒಂದು ಮನವಿ ಕೊಡ್ಬೋದಿತ್ತಲ್ಲ ಸರ್, ನಾನು ಅಷ್ಟೇ ಕೇಳೋದು ರಿಕ್ವೆಸ್ಟ್ ಆಗಿ.
Thank you sir.
ಯಾಕಂದರೆ ಸರ್ ಅಲ್ಲಿ ನೋಡಿದ್ದೀನಿ ಸರ್, ಜೈಲು ಅಂದರೆ ಅಷ್ಟು ಈಸಿ ಅಲ್ಲ ಸರ್. ಯಾಕಂದರೆ ಸರ್ ಜೈಲು ಅಂದ್ರೆ ಎಷ್ಟು ಕಷ್ಟ ಇದೆ ಗೊತ್ತು ಸರ್, ನಾನು ಕಣ್ಣಾರೆ ನೋಡಿದ್ದೀನಿ ಸರ್. ಇನ್ನೊಂದು ಸತ್ಯ ಹೇಳ್ಬೋದು ಸರ್, ನನ್ನ ಕ್ವಾರಂಟೈನ್ ಸೆನ್ನಲ್ಲಿ Darshan ಸರ್ ಒನ್ನಲ್ಲಿದ್ದರು, ನಾನು ತ್ರೀಯಲ್ಲಿದ್ದೆ. ಅವ್ರಿಗೂ ಪಾಪ ಏನು ಎಷ್ಟು ನರಕ ಇದೆ ಸರ್, ತುಂಬ ಸೊಳ್ಳೆ, ಆಮೇಲೆ ಬ್ಯಾಟ್ ಸರ್, ಅದು ಬೆಡ್ಶೀಟ್ ಒಂಥರ ಹೆಂಗಿದೆ ಅಂದರೆ ಊಟ ಪಾಪ ಏಳುವರೆ ಜೈಲು ಊಟ, ಪಾಪ ಅವ್ರು ಎಷ್ಟು ನರಕ ಅನ್ಭವಿಸಿದ್ರು. ಜೈಲು ಅಂದರೆ ಸುಮ್ಮನೆ ಅಲ್ಲ ಸರ್, ತುಂಬ ನರಕ ಇದೆ ಅಲ್ಲಿ, ಹೇಳೋಷ್ಟು ಈಸಿ ಅಲ್ಲ ಸರ್. ಸುಮ್ಮ ಸುಮ್ಮನೆ ಅಲ್ಲಿ ಎಷ್ಟು ಕಷ್ಟ ಇದೆ ಸರ್. ನಾನು ನೋಡಿ ಸರ್, Darshan ಸ್ವಲ್ಪ ಬೆನ್ನು ಅಂತ ಓಡಾಡ್ತಿರ್ತಾರೆ ಸರ್, ತುಂಬ ನೋವಿದೆ ಅವ್ರಿಗೂ.
ನಿಜ. ಪಾಪ ಅಲ್ಲಿ ಫೋನ್ ಮಾಡಕ್ಕೆ ಹೋದ್ರು ಕೂಡ ಪೊಲೀಸರು ವೀಡಿಯೋ ಮಾಡ್ಕೊಂಡ್ ಬರ್ತಾರೆ. ಬೆಳಿಗ್ಗೆ ಟಿಫನ್ ಮಾಡೋರು ಕೂಡ ವೀಡಿಯೋ ಇರುತ್ತೆ ಅವ್ರದ್ದು, ರೆಕಾರ್ಡ್ ಮಾಡ್ತಿರ್ತಾರೆ. ಬೆಳಿಗ್ಗೆ ಏಳುವರೆ ಟಿಫನ್ ಬಂದ್ರು ಕೂಡ ಪೊಲೀಸರು ರೆಕಾರ್ಡ್ ಮಾಡ್ತಿರ್ತಾರೆ. ಅವ್ರು ಯಾರು ಲಾಯರ ವೈಫ್ ಬಂದ್ರು ಕೂಡ ವೀಡಿಯೋ ಮಾಡ್ಕೊಂಡೇ ಕರ್ಕೊಂಡು ಹೋಗ್ತಾರೆ. ಆದರೂ ವೀಡಿಯೋ ಅಲ್ಲಿ ಫೋನ್ ಮಾಡಕ್ಕೆ ಬಂದಾಗ ರೈಟ್ ಸೈಡಲ್ಲಿ ಚಾಮುಂಡೇಶ್ವರಿ ತಾಯಿ ಇದೆ. Darshan ಸರ್ ಅದನ್ನ ಚಾಮುಂಡೇಶ್ವರಿ ತಾಯಿ ಯಾವಾಗಲೂ ಕೈ ಮುಗಿದು ಬೇಡ್ಕೊಂತಾರೆ. ನಾನು ಇವತ್ತು ನೋಡಿದಾಗ ತುಂಬ ಅಯ್ಯೋ ಅನಿಸ್ತು. ಅಂತ ದೊಡ್ಡ ನಟಂಗೆ ಆಗಬಾರ್ದಿತ್ತು. ದೇವರು ಚಾಮುಂಡೇಶ್ವರಿ ತಾಯಿ ನಿಜವಾಗ್ಲೂ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ ಸರ್.
Thank you sir.
Cinema ಯಾವ ಹಂತದಲ್ಲಿದೆ?
ಚೀಚಿಡಿದೆ ಮೇಡಮ್, ಅದೇನೋ ಒಳ್ಳೆ ರೆಸಾರ್ಟ ಮೇಡಮ್ ಹೋಗೋಕ್ಕೆ. ಅಲ್ಲಿ ಹೋದ್ರೆ ಮೇಡಮ್ ನರಕ ಅಂದ್ರೆ ನರಕ ಮೇಡಮ್. ಸೊಳ್ಳೆ ಫುಲ್ಲು, ನಿದ್ದೆ ಬರಲ್ಲ ಮೇಡಮ್, ಮೆಂಟಲಿ ಡಿಪ್ರೆಸ್ ಆಗ್ಬಿಡ್ತಾರೆ ಮೇಡಮ್. ಅಲ್ಲಿ ನೋಡಿದೀವಲ್ಲ ಮೇಡಮ್, ಅಲ್ಲಿ ಒಬ್ಬರಲ್ಲ ಹಲವಾರು ಕೈದಿಗಳು ಇರ್ತಾರೆ. ನಮ್ಗೆ ಏನೂ ಗೊತ್ತಿರಲ್ಲ, ಇಮ್ಮಿಡಿಯೇಟಾಗಿ ಟೆನ್ಷನ್ ಆಗ್ಬಿಡುತ್ತೆ ನಮಗೆ. ಏನೂ ಮಾಡದೆ ಕುತ್ಕೊಬೇಕಂದ್ರೆ, ಮಾಡಿದ್ರೆ ಪರವಾಗಿಲ್ಲ ಮೇಡಮ್, ಏನೂ ಮಾಡದೆ ಸುಮ್ಮನೆ ಕುತ್ಕೋಬೇಕಂದ್ರೆ ಏನು ಹೇಳೋದು ಹೇಳಿ madam.
Thank you.
Okay sir.